ಒಂದು soujanya ಅನ್ನೋ ಹೆಣ್ಣಿಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಅಂತ ಸರ್ಕಾರಗಳು ನಮ್ಗೆ ಯಾಕೆ ಬೇಕು ಸರ್? soujanya ಅನ್ನೋ ಶಕ್ತಿಗೆ ನ್ಯಾಯ ಕೊಡಿಸ್ಬಿಡಿ, ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಿಸಿ. ಯಾವ ಶಕ್ತಿನೂ ನಮಗ್ ಬೇಡ. ಬೇರೆ ಯಾವ್ದೋ 2 ಪೀಸ್ ಬಟ್ಟೆ ಹಾಕೊಂಡು ಹೋಗಿರ್ಲಿಲ್ಲ ನಮ್ soujanya. ಯೂನಿಫಾರ್ಮ್ ಹಾಕೊಂಡ್ ಶಾಲೆ ಮುಗಿಸ್ಕೊಂಡ್ ಮನೆಗ್ ಬರ್ತಾ ಇದ್ದಂತ ಹೆಣ್ಮಗ್ಳು ಸರ್ಕಾರಕ್ಕೆ ಪಾಠ ಕಲ್ಸುವಂತ ಕೆಲ್ಸ ಅಧಿಕಾರ ಜನರ ಕೈಯಲ್ಲಿದೆ, ಜನರು ತೋರ್ಸೇ ತೋರಿಸ್ತೀರಿ. ಬಿಜೆಪಿ ಹೋರಾಟಗಾರರು ವಿಧಾನಸೌಧ ಮುಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದಾರೆ ಬೆಲೆ ಏರಿಕೆಗಾಗಿ. ಇವಾಗ ಅದೇ ಹಠಕ್ಕಾದ್ರೂ ಕಾಂಗ್ರೆಸ್ ಸರ್ಕಾರ ನಮ್ಮ ಸೌಜನ್ಯಳ ಒಂದು ತನಿಖೆ ಹೋರಾಟ ನಡೆಸಿ, ಸರ್ಕಾರ ಹರಿಂಗ್ ಅಫಿಷಿಯಲ್ಸ್ ನ ಕಮಿಟಿ ಫಾರ್ಮ್ ಮಾಡಿ ಮೊದಲನೇದಾಗಿ ತನಿಖಾ ಅಧಿಕಾರಿ ಆದಂತ SI ಯೋಗೇಶ್ನ ಬ್ರೈನ್ ಮ್ಯಾಪಿಂಗ್ ಆಗ್ಲಿ. ಜನರು ಕಟ್ತಾ ಇರುವಂತ ತೆರಿಗೆ ದುಡ್ಡನ್ನ ಸರ್ಕಾರಿ ಸಂಬಳ ತಗೊಂಡು ಸರ್ಕಾರಿ ಅಧಿಕಾರಿಯ ಕೆಲಸ ಮಾಡ್ತಾನೆ ಇದ್ದಾನೆ, ನನ್ಗೇನು ಆಗಿಲ್ಲ, ನಾನೇನು ಮಾಡಿಲ್ಲ ಅನ್ನೋ ತರ ತನಿಖೆ ಮಾಡಿದ್ರೆ ಸರ್ ಇವತ್ತಿಗೂನು ಹೊಸ ಹೊಸ ಸಾಕ್ಷಿಗಳು ಸಿಗುತ್ತೆ. ತುಂಬಾ ನಿಗೂಢವಾದಂತ ಸತ್ಯ, ಯಾರೋ ಮಾತಾಡ್ದಿರುವಂತ ಸತ್ಯ ಅನೇಕ ಸತ್ಯ ಹೊರಗಡೆ ಬರುತ್ತೆ. ಈಗ್ಲೂ ಜೀವಂತವಾಗಿದೆ. ತಾಯಿ ಗಂಡ ಇರೋರ್ಗುನು ಅವ್ರನ್ನ ಒಂಥರ ನೋಡ್ತಾ ಇದ್ರು, ಗಂಡ ಸತ್ತಿದ ತಕ್ಷಣ ಆ ಮಹಿಳೆನ ಯಾವ ತರ ಟ್ರೋಲ್ ಮಾಡಾಕ್ತಾ ಇದಾರಂತ ಪ್ರತಿಯೊಬ್ರು ನೋಡ್ತಾ ಇದೀರಾ. ಅದೆಲ್ಲ ನಿಮ್ಮ ಗಮನಕ್ಕೆ ಬಂದಿದ್ರೆ, ನಿಮಗೂ ಕರುಳಂತ ಇತ್ತಂದ್ರೆ ನಾವೆಲ್ಲ ಬಂದಿರೋದು ಹೊರಗಡೆ ಅದೇ ತಾಯಿ ಗರ್ಭದಿಂದ.
ಹೈಕೋರ್ಟಿಂದ ಜಡ್ಜ್ಮೆಂಟ್ ಬಂದಿದೆ, ತನಿಖಾಧಿಕಾರಿಗಳ ವಿರುದ್ಧ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖೆ ಮಾಡಬೇಕು ಅಂತ. ಸರ್ಕಾರ ಇದನ್ನು ಮಾಡಬೇಕಾಗಿತ್ತು, ಈಗಾಗಲೇ ವರ್ಷ ಕಳೀತಾ ಬಂತು. ಇದಕ್ಕೆ ನೀವೇನು ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರ ಮಾಡ್ಲೇಬೇಕು. ಯಾಕೆ ಮಾಡಲ್ಲ? ಆಗ ಜನ ಕಡಿಮೆ ಇದ್ರು. soujanya, soujanya ಅವರಮ್ಮ, soujanya ಅವ್ರ ತಂದೆ ಮಹೇಶ್ thimarody ಅಣ್ಣವರು, ಅವ್ರ ಕುಟುಂಬದವರು ಕೇಳೋದು ತೂಕ ಕಡಿಮೆ ಇತ್ತಲ್ವಾ, ಏ ಬಿಡು. ಈಗ soujanya ಅವ್ರ ಅಪ್ಪ ಕೂಡ ಇಲ್ಲ, ತೀರೋದ್ರು. ಇನ್ನು ನಾವು ಒಬ್ರೇ ಹೋದ್ರೆ ತಾಯಿನ್ ಮರ್ಯಾದೆ ಕೊಡ್ತಾರ? ಅದಕ್ಕೆ ಇಡೀ ರಾಜ್ಯದ ಜನರು, ದೇಶದ ಜನರು ಸರ್ಕಾರವನ್ನ ಈಗಾಗ್ಲೇ soujanya ಅವ್ರ ಅಮ್ಮ ಅವ್ರು ಬಂದು ನಿಮ್ಗೆ ಮನವಿ ಮಾಡಿದ್ದಾರೆ. ಇದುವರೆಗೂ ನೀವು ತನಿಖೆ ಮಾಡಿಲ್ಲ, ಕಮಿಟಿ ಫಾರ್ಮ್ ಮಾಡಿಲ್ಲ. ಸೊ ನಾವೆಲ್ಲರೂ soujanya ಕುಟುಂಬದ ಜೊತೆ ಇದ್ದೀರಿ, ನಾವು ನಿಮ್ಗೆ ಮತ ಹಾಕಿದಿರಿ, ನಾವಿವಾಗ ಕೇಳ್ತಾ ಇದ್ದೀರಿ ಸೌಜನ್ಯಳಿಗೆ ನ್ಯಾಯ ಬೇಕು ಅಂದ್ರೆ ತನಿಖಾ ಅಧಿಕಾರಿಗಳಿಗೆ ತನಿಖೆ ಮಾಡುವಂತ ಕಮಿಟಿ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕುವಂತ ಕೆಲಸ ಮಾಡೇ ಮಾಡ್ತೀರಿ. ಯಾಕ್ ಮಾಡಲ್ಲ? ಮಾಡಿಲ್ಲ ಅಂದ್ರೆ ಮುಂದಿನ ದಿವಸದಲ್ಲಿ ಮತ ಸಹ ಯಾರು ಹಾಕೋದಿಲ್ಲ. ಒಂದು soujanya ಅನ್ನೋ ಹೆಣ್ಣಿಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಅಂತ ಸರ್ಕಾರಗಳು ನಮ್ಗೆ ಯಾಕ್ ಬೇಕು ಸರ್? ಇವತ್ತು ರಾಜಕಾರಣಿಗಳು ರಾಜಕೀಯ ಮಾಡ್ತಾ ಇದಾರೆ, ಸರ್ಕಾರ ನಡೆಸ್ತಾ ಇದಾರೆ ಅಂದ್ರೆ ಸಾಮಾನ್ಯ ಜನರಿಂದ. ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ನಾನು ಒಬ್ಳು ಸಾಮಾನ್ಯ ಕಾರ್ಯಕರ್ತೆ, ಮನೆ ಮನೆಗೂ ಹೋಗಿ ಶಕ್ತಿ ಯೋಜನೆಗಳನ್ನ ನಾನೇ ಜನರಿಗೆ ಅರ್ಥ ಮಾಡಿಸಿದ್ದೀನಲ್ಲ, ಸೇರ್ಸಿದ್ದೀನಲ್ವಾ. ಅದೇ soujanya ಅನ್ನೋ ಒಂದು ಹೆಣ್ಣು ಶಕ್ತಿಗೆ ನ್ಯಾಯ ಕೊಡಿಸ್ಬಿಟ್ರೆ ಯಾವ ಶಕ್ತಿನೂ ನಮಗ್ ಬೇಡ ಮಹಿಳೆಯರಿಗೆ. soujanya ಅನ್ನೋ ಶಕ್ತಿಗೆ ನ್ಯಾಯ ಕೊಡಿಸ್ಬಿಡಿ, ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಿಸಿ, ಯಾವ ಶಕ್ತಿನೂ ನಮಗ್ ಬೇಡ. ನೀವು ಶಕ್ತಿ ಯೋಜನೆಗಳು ಕೊಟ್ಟಿ ಕೊಟ್ಟಿ ಸಾಲ ಯಾಕೆ ಮಾಡ್ಕೊಳ್ತೀರಾ? ಆ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್ ಯಾಕೆ ಅಡ ಇಡ್ಸ್ಕೊಳ್ತೀರಾ? soujanya ಅನ್ನೋ ಒಂದು ಶಕ್ತಿಗೆ ನ್ಯಾಯ ಕೊಡಿಸಿ ನಿಮ್ಮ ಸರ್ಕಾರ ಎಲ್ಲೋ ತಗೊಂಡೋಗ್ತೀರಿ. ಇಲ್ವಾ ಯಾವ ಸರ್ಕಾರಕ್ಕೂ ಮತ ಹಾಕಲ್ಲ ಈ ಸಲ.
ಯಾವ ರಾಜಕಾರಣಿಗಳನ್ನು ಬೆಂಬಲಿಸುವಂತ ಕೆಲಸ ಮಾಡಲ್ಲ. Because ರಾಜಕಾರಣಿಗಳ ಮಕ್ಕಳು ಆರಾಮಾಗಿ AC room, AC car, ಐಷಾರಾಮಿ ಜೀವನ ನಡೆಸ್ತಾ ಇದಾರೆ. ನಮ್ಮ soujanya ಮನೆ ಬಡ ಕುಟುಂಬ ಸರ್, ಬಡ ಕುಟುಂಬ. ಅವ್ರು ಕೂಲಿ ಮಾಡ್ತಾರೆ, ತಿಂತಾರೆ. ನಮ್ಮ soujanya ಸಹ ಶಾಲೆಗೆ ಹೋಗಿ ಯೂನಿಫಾರ್ಮ್ ಹಾಕೊಂಡ್ ಬರ್ತಾ ಇದ್ದಿದೆ ಹೆಣ್ಮಗ್ಳು. ಬೇರೆ ಯಾವ್ದೋ 2 ಪೀಸ್ ಬಟ್ಟೆ ಹಾಕೊಂಡು ಹೋಗಿರ್ಲಿಲ್ಲ ನಮ್ soujanya. ಯೂನಿಫಾರ್ಮ್ ಹಾಕೊಂಡ್ ಶಾಲೆ ಮುಗಿಸ್ಕೊಂಡ್ ಮನೆಗ್ ಬರ್ತಾ ಇದ್ದಂತ ಹೆಣ್ಮಗ್ಳು. ಇಲ್ಲೇ ಪಕ್ಕದಲ್ಲಿದ್ದಾರೆ ನೀವು ಮೂಡಿಗೆರೆದಲ್ಲಿ ನಯನಾ ಮೋಟಮ್ಮ ಅಂತ ಹೇಳಿ MLA. ಈ ಕಡೆ ಪಕ್ಕದಲ್ಲಿ ಶೋಭಾ ಅವರಿದ್ದಾರೆ. ನಮ್ಮ ಕಾಂಗ್ರೆಸ್ ಅಲ್ಲಿ ಅನೇಕ ಮಹಿಳೆಯರಿದ್ದಾರೆ, ಕುಸುಮ ಅವರಿದ್ದಾರೆ, ಪ್ರತಿಯೊಬ್ರು ಇದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅದು ಬೇಡ, ಬಿಜೆಪಿಯಲ್ಲೂ ಇದ್ದಾರೆ, JDS ಅಲ್ಲೂ ಇದ್ದಾರೆ, ಎಲ್ಲಾರು ಮಹಿಳೆ ಇರ್ತಾನೆ. ನಮ್ಮ soujanya ಮಹಿಳೆಗೆ ಧ್ವನಿ ಎತ್ತಿ ಸರ್ಕಾರನ ಕೇಳಿ ಕಮಿಟಿ ಫಾರ್ಮ್ ಮಾಡಿ ಅಂತ ಹೇಳಿ ಕೇಳಿ, ಆಗ ಸರ್ಕಾರವನ್ನು ಬೆಂಬಲಿಸುವಂತ ಕೆಲಸ ಮಾಡ್ತೀರಿ ಇಲ್ವಾ? ಇವತ್ತು ಧರ್ಮಸ್ಥಳ ದೇಶನೇ ನೋಡ್ತಾ ಇದೆ. ಧರ್ಮಸ್ಥಳ ಗ್ರಾಮ ಏನ್ ನಡೀತಾ ಇದೆ, ಅತ್ಯಾಚಾರಕ್ಕೆ ಕೊಲೆಗೆ ಎಷ್ಟು ಫೇಮಸ್ ಆಗಿದೆ ಅನ್ನೋಂಥದ್ದು ದೇಶನೇ ನೋಡ್ತಾ ಇದೆ. ಸೊ ಅದೇ ತರ ಇಲ್ಲೇ ಪಾಠ ಕಲ್ಸಿರೋರು ಸರ್ಕಾರಕ್ಕೆ ಪಾಠ ಕಲ್ಸುವಂತ ಕೆಲ್ಸ ಅಧಿಕಾರ ಜನರ ಕೈಲಿದೆ. ಜನರು ತೋರ್ಸೇ ತೋರಿಸ್ತೀರಿ. ನಾವು ನಿಮ್ಮನ್ ಕಳ್ಸಿರೋದು ಜನರ ಕಷ್ಟವನ್ನು ಅಳಿಸಿ, ಜನರ ಸಮಸ್ಯೆಗಳನ್ನ ನಿಲ್ಸಿ, ಜನರ ಸಮಸ್ಯೆಗಳನ್ನ ಪರಿಹಾರ ಕೊಡಿ ಅಂತ ಹೇಳಿ ನಿಲ್ಸಿ ನಿಮ್ಮನ್ನ ಆಯ್ಕೆ ಮಾಡಿ ಕಳ್ಸಿ ಏನ್ ಮಾಡ್ತಾ ಇದ್ದೀರಾ ನೀವು? ಇವತ್ತು 10 ಕೋಟಿ, ನಾಳೆ ಇನ್ನೊಂದು 100 ಕೋಟಿ. ಜನರ ಸಮಸ್ಯೆಯನ್ನು ಅಳಿಸುವಂತ ಕೆಲಸ ಯಾವೊಂದು ರಾಜಕಾರಣಿ ಸಹ ಮಾಡ್ತಾ ಇಲ್ಲ. ಮುಂದಿನ ದಿವಸದಲ್ಲಿ ಇದೇ ರಾಜ್ಯದ ಜನರು ಜಾತಿ, ಭೇದ ಭಾವ, ಧರ್ಮ ಎಲ್ಲವನ್ನು ಬಿಟ್ಟು, ಪಕ್ಷಗಳನ್ನ ಬಿಟ್ಟು, ನಾವು ಕಾಂಗ್ರೆಸ್ ಸರ್ಕಾರ, ಈಗ ಆಡಳಿತ ಪಕ್ಷ ಯಾವ್ದಿದೆ? ಕಾಂಗ್ರೆಸ್ ಸರ್ಕಾರ ಅಲ್ವಾ? ನಮ್ಮ soujanya ಅತ್ಯಾಚಾರ ಆದೋಗಿದ್ದಿದ್ ಬಿಜೆಪಿ ಸರ್ಕಾರ ಅಲ್ವಾ? ಅಟ್ಲೀಸ್ಟ್ ಅದಕ್ಕಾದ್ರೂ ಬಿಜೆಪಿ ಪರ ಹೋರಾಟಗಾರರು, ಬಿಜೆಪಿ ಹೋರಾಟಗಾರರು ವಿಧಾನಸೌಧ ಮುಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದಾರೆ ಬೆಲೆ ಏರಿಕೆಗಾಗಿ. ಇವಾಗ ಅದೇ ಹಠಕ್ಕಾದ್ರೂ ಕಾಂಗ್ರೆಸ್ ಸರ್ಕಾರ ನಮ್ಮ ಸೌಜನ್ಯಳ ಒಂದು ತನಿಖೆ ಹೋರಾಟ ನಡೆಸಿ, ಬಿಜೆಪಿ ಸರ್ಕಾರ ಇದ್ದೋಗಲ್ವಾಗಿದ್ದು, ಆ ಒಂದು ಹಠಕ್ಕಾದ್ರೂ ಅವ್ರು ಬೆಲೆ ಏರಿಕೆ ಬಗ್ಗೆ ಹೋರಾಟ ಮಾಡ್ತಾ ಇದಾರೆ, ನಿಮ್ನ ತೇಜೋವಧೆ ಮಾಡ್ತಾ ಇದಾರೆ. ಆ ಹಠಕ್ಕಾದ್ರೂ ಬಿಜೆಪಿ ಸರ್ಕಾರ ಇದ್ದೋಗೆ ನಮ್ಮ ಸೌಜನ್ಯಳ ಮೇಲೆ ಅತ್ಯಾಚಾರ ಆಯ್ತು ಅಂತ ಹೇಳಿ ತನಿಖೆ ಮಾಡುವಂತ ಕೆಲಸ ಮಾಡಿ, ಒಂದು ಕಮಿಟಿ ಫಾರ್ಮ್ ಮಾಡುವಂತ ಕೆಲಸ ಮಾಡಿ. ಆಗ ಇಡೀ ರಾಜ್ಯದ ಜನರು ಕಾಂಗ್ರೆಸ್ ಸರ್ಕಾರನ ಮೆಚ್ಚುವಂತ ಕೆಲಸ ಮಾಡೇ ಮಾಡ್ತಾರೆ. ಎಷ್ಟೆಲ್ಲ ಜನರು ಸೌಜನ್ಯಳಿಗೆ ಬೆಂಬಲ ಕೊಡ್ತಾ ಇದಾರೋ ಪ್ರತಿ ಒಬ್ರು ಸಹ ಸರ್ಕಾರಕ್ಕೆ ಬೆಂಬಲ ಕೊಟ್ಟೆ ಕೊಡ್ತಾರೆ. ಮಾಡಿ ತೋರಿಸಿ.
ಈ ಸೌಜನ್ಯಳ ನ್ಯಾಯ ಸಿಗಬೇಕಂದ್ರೆ ಸರ್ಕಾರದ ಕೈಯಲ್ಲಿ ಮಾತ್ರ ಸಾಧ್ಯನಾ?
ಡೆಫಿನೆಟ್ಲಿ ಸರ್ಕಾರ ಹರಿಂಗ್ ಅಫಿಷಿಯಲ್ಸ್ ನ ಕಮಿಟಿ ಫಾರ್ಮ್ ಮಾಡಿ ಮೊದಲನೇದಾಗಿ ತನಿಖಾ ಅಧಿಕಾರಿ ಆದಂತ SI ಯೋಗೇಶ್ನ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಸಂತೋಷ್ ರಾವ್ದು ಆಗ್ಲಿ, ಎಲ್ಲಾರ್ದು ಆಗ್ಲಿ, ಫಸ್ಟ್ ಯೋಗೇಶಿಂದ ಆಗ್ಲಿ.
ಇಷ್ಟೆಲ್ಲ ಆರೋಪ ಕೇಳ್ಕೊಂಡ್ ಬರ್ತಾ ಇದ್ರುನು, ಇಷ್ಟು ಆರೋಪ ಇದ್ರೇನು ಇನ್ನೂ ಆ ಅಧಿಕಾರಿ ಕಾಕಿ ಹಾಕೊಂಡು ಜನರು ಕಟ್ತಾ ಇರುವಂತ ತೆರಿಗೆ ದುಡ್ಡನ್ನ ಸರ್ಕಾರಿ ಸಂಬಳ ತಗೊಂಡು ಸರ್ಕಾರಿ ಅಧಿಕಾರಿಯ ಕೆಲಸ ಮಾಡ್ತಾನೆ ಇದ್ದಾನೆ. ನನ್ಗೇನು ಆಗಿಲ್ಲ, ನಾನೇನು ಮಾಡಿಲ್ಲ ಅನ್ನೋ ತರ ತನಿಖೆ ಮಾಡಿ, ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರುತ್ತೆ. ಅದು ರಾಜ್ಯ ಸರ್ಕಾರದ ಕೈಲಿ ಇದೆ, ಕಮಿಟಿ ಮಾಡ್ಲೇಬೇಕು. ಅದು ನಾನ್ ಹೇಳಿರೋದಲ್ಲ, soujanya ಪರ ಹೋರಾಟಗಾರರು ಹೇಳಿರೋದಲ್ಲ. ಮೊನ್ನೆ ರೀಸೆಂಟ್ ಆಗಿ ಮಹಿಳಾ ಆಯೋಗದ ಅಧ್ಯಕ್ಷೆ ಆದಂತ ನಾಗಲಕ್ಷ್ಮಿ ಚೌಧರಿ ಅವ್ರು ಹೇಳಿದ್ದಾರೆ, ಕಾನೂನ್ಗಿಂತ ದೊಡ್ಡೋರ್ ನಾವಲ್ಲ, ಅದ್ರ ಕೆಳಗೆ ಇರುವಂತ ಹಂಗ ನಾವು ಅಂತ ಹೇಳಿ. ಅದೇ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅಕ್ಕ ಅವರೇ, ನಿಮ್ಮನ್ನೇ ಕೇಳ್ಕೊಳ್ತೀನಿ, ಹೈಕೋರ್ಟ್ ಇದೆ, ಅದಕ್ಕಿಂತ ಕೆಳಗೆ ಅಂಗದಲ್ಲಿದ್ದೀರಿ, ಕಾನೂನ್ಗಿಂತ ಕೆಳಗೆ ಇದ್ದೀರಿ ನಾವು ಅಂದ್ರಲ್ಲ, ಅದೇ ಕಾನೂನ್ ಜಡ್ಜ್ಮೆಂಟ್ ಮಾಡಿದೆ 2 years back, committee form ಮಾಡಿ ಅರಿಂಗ್ ಆಫೀಷಿಯಲ್ಸ್ ನ ತನಿಖೆ ಮಾಡಿ ಅಂತ ಹೇಳಿ. ನಿಮ್ಮ ಆಯೋಗದಿಂದಾನೇ ಸರ್ಕಾರಕ್ಕೆ ಒಂದು ಪ್ರಜ್ವಲ್ ರೇವಣ್ಣಂಗೆ ಹೆಂಗ್ ಕಳ್ಸಿದ್ರಿ SIT ತನಿಖೆ ಒಂದು ರಚನೆ ಆಗ್ಲಿ ಅಂತ ಹೇಳಿ, ಅದೇ ತರ ಒಂದು ಅರಿಂಗ್ ಅಫಿಷಿಯಲ್ಸ್ ಕಮಿಟಿ ರಚನೆ ಆಗ್ಲಿ ಅಂತ ಹೇಳಿ ದಯವಿಟ್ಟು ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಾಗಲಕ್ಷ್ಮಿ ಅಕ್ಕ ಅವರೇ ಸರ್ಕಾರಕ್ಕೊಂದು ಮನವಿ ಮಾಡಿ. ನಾವೆಲ್ಲಾರು ಬರ್ತೀರಿ, ವೆರಿ ಸೂನ್ ಬಂದು ನಿಮ್ಗೊಂದು ಮನವಿ ಪತ್ರ ಕೊಡ್ತೀರಿ.
ಈ ಜನರಿಗೆ ಏನ್ ಹೇಳ್ತೀರಿ, ಈ ಹೋರಾಟಕ್ಕೆ ಯಾವ ತರ ಬರಬೇಕು, ಮತ್ತೆ ಏನ್ ತಿಳ್ಕೊಳ್ಬೇಕು, ಏನು ವಿಷಯ ತಿಳ್ಕೊಳ್ಬೇಕು ಅಂತ?
90% ಜನ ಸಪೋರ್ಟ್ soujanya ಪರ ಇದ್ದಾರೆ. ಇನ್ನ 10% ಜನ ಹಾಕಿರುವಂತ ಚಿಲ್ಲರೆ ಕಾಸು ಭಿಕ್ಷೆಗೆ ಅವ್ರು ಕೊಡ್ತಾ ಇರುವಂತ ಒಂದಷ್ಟು ಚಿಲ್ಲರೆ ಕಾಸಿಗೆ ಶಬ್ದ ಜೋರಾಗಿ ಮಾಡ್ತಾ ಇದೆ. ಆ 10% ಎಸ್ ಅಷ್ಟೇ, ಆ 10%. ಯಾಕಂದ್ರೆ ಸತ್ಯ ಹೊರಗಡೆ ಬಂದ್ಬಿಟ್ರೆ ಏನಾಗತ್ತೆ, ಮುಂದಿನ ನಮ್ ಗತಿ ಏನು, ಎಲ್ಲ ಕಿತ್ಕೊಂಡ್ಬಿಟ್ರೆ ಸರ್ಕಾರ, ಈ ತರ ಎಲ್ಲ ಇರುತ್ತೆ ಅವ್ರಿಗೆ. ಅವ್ರನ್ನ ಬಿಡಿ, ಆ 10% ಜನ, 90% ಜನ ಇರೋಗೆ ಇನ್ನು 10% ಜನ ಏನು. ಅಂಡ್ ಇಡೀ ರಾಜ್ಯದ ಜನರಿಗೆ ನಾನು ಕೇಳ್ಕೊಳ್ಳೋದು, ಡೆಫಿನೆಟ್ಲಿ ಸಾಕ್ಷಿ ಇದೆ, ಪೊಲೀಸ್ ಅವರು ತನಿಖೆ ಮಾಡಿದ್ರೆ ಕರೆಕ್ಟಾಗಿ ಆದಂತ ಒಂದು ಕಮಿಟಿ ಫಾರ್ಮ್ ಮಾಡಿ ಒಳ್ಳೆ ಅಧಿಕಾರಿಗಳನ್ನ ನೇಮಕ ಮಾಡಿ. ಯಾರೆಲ್ಲ ಇವಾಗ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಏ ನಾನ್ ನೋಡ್ದೆ, ನಾನ್ ತನಿಖೆ ಮಾಡ್ದೆ, ಆಹಾ ಅವ್ರದೆಲ್ಲ ಬೇರೆನೇ ಹಿಸ್ಟ್ರಿ ಇದೆ. ಅದು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕೊಡೋಣ, ಅವ್ರು ಮಾಡಿರುವಂತ ಎಷ್ಟು ಕೆಟ್ಟ ಕೆಲ್ಸಗಳು ಮಾಡಿದ್ದಾರೆ, ಎಲ್ಲೆಲ್ಲಿ ಸೂಟ್ ಕೇಸ್ ತಗೊಂಡ್ರು ಅಂತ. ಒಳ್ಳೆ ತನಿಖಾ ಅಧಿಕಾರಿಗಳನ್ನ ನೇಮಕ ಮಾಡಿ, ಕಮಿಟಿ ಫಾರ್ಮ್ ಮಾಡಿ, ಜನತಾ ನ್ಯಾಯಾಲಯ ಮುಂದೆ ಜನರಿಗೆ ಗೊತ್ತಾಗೋ ರೀತಿದಲ್ಲಿ ತನಿಖೆ ಮಾಡಿದ್ರೆ ಸರ್ ಇವತ್ತಿಗೂನು ಹೊಸ ಹೊಸ ಸಾಕ್ಷಿಗಳು ಸಿಗುತ್ತೆ, ಹೊಸ ಹೊಸ ಸಾಕ್ಷಿಗಳು. ಪೊಲೀಸವ್ರು ತನಿಖೆ ಮಾಡ್ಬೇಕಂತ ಕಳ್ಳನ್ನ ಇಲ್ಲಿಂದ ನೇಪಾಳ್ಗೆ ಹೋಗಿ ಹಿಡ್ಕೊಂಡ್ ಬರ್ತಾರೆ, ನೇಪಾಳ್ಗೆ. ಸೊ ಈ ಒಂದು ರೇಪಿಸ್ಟ್ ಗ್ಯಾಂಗ್ನ ಹಿಡಿಯಕ್ ಸಾಧ್ಯ ಅಲ್ವಾ? ಹಿಡಿಯದೇ ಹಿಡಿತಾರೆ. ನಮಗೆ ಅಂತ ಒಂದು ಸಾಕ್ಷಿಗಳು ಸಿಗೋಗ, ಅಂತ ಒಂದು ಯೋಚನೆಗಳು ಬರೋಗ, ಪೊಲೀಸವ್ರಿಗೆ ಅಂತ ಒಂದು ಕ್ರಿಮಿನಲ್ ಯೋಚನೆಗಳಿದ್ದೇ ಇರುತ್ತಲ್ಲ. ಕ್ರಿಮಿನಲ್ ನ ಪ್ರೊಟೆಕ್ಟ್ ಮಾಡುವಂತ ಅಧಿಕಾರಿಗಳ ನೇಮಕ ಮಾಡ್ದಿರ ಕ್ರಿಮಿನಲ್ ಕ್ರೈಮ್ ಏನಾಗಿದೆ ಸತ್ಯ ಸತ್ಯತೆ ಹೊರ ತರಬೇಕು, ಇದನ್ನ ಎಂಡ್ ಇಡಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು ಅನ್ನೋ ಅಂತ ಒಂದು ಒಳ್ಳೆ ಅಧಿಕಾರಿಗಳನ್ನ ನೇಮಕ ಮಾಡಿ ತನಿಖೆ ಆರಂಭಿಸಿ. ತುಂಬಾ ನಿಗೂಢವಾದಂತ ಸತ್ಯ, ಯಾರೋ ಮಾತಾಡ್ದಿರುವಂತ ಸತ್ಯ, ಅನೇಕ ಸತ್ಯ ಹೊರಗಡೆ ಬರುತ್ತೆ. ಅನೇಕ ಸತ್ಯ ಈಗ್ಲೂ ಜೀವಂತವಾಗಿದೆ, ತುಂಬಾ ಜೀವಂತವಾಗಿದೆ. ಅವೆಲ್ಲ ಬರ್ಬೇಕು ಅಂದ್ರೆ ಇಡೀ ರಾಜ್ಯದ ಜನರು soujanya ಪರ ಹೋರಾಟಗಾರರ ಜೊತೆ ಬೆಂಬಲಿಸಿ. ಹೋರಾಟ ನಾವೇ ಮಾಡ್ಬೇಕು ಅಂತ ಏನಿಲ್ಲ, ನೀವು ಬಂದು ಹೋರಾಟ ಮಾಡಿ. ನಿಮ್ಮಲ್ಲೂ ಏನಾದ್ರೂ ಸಾಕ್ಷಿ ಇದ್ರೆ ತಗೊಂಬನ್ನಿ, ನಿಮ್ಮಲ್ಲೂ ಏನೇನಿದೆಯೋ ಟ್ಯಾಲೆಂಟ್ಸ್, ಏನೇನ್ ತಿಳ್ಕೊಳ್ಳುವಂತ ಶಕ್ತಿ ಇದೆಯೋ ಎಲ್ಲಾ ತಗೊಂಬಂದ್ ನಮಗೂ ಒಂದಷ್ಟು ಸಜೆಷನ್ಸ್ ಕೊಡಿ. ಪ್ರತಿಯೊಬ್ರು ಕೈ ಜೋಡಿಸಿ. ನಮ್ಮ ಹೋರಾಟ ಬೀದಿ ರಂಪಾಟ ಅಲ್ಲ. ಬೀದಿ ಹೋರಾಟ ಮಾಡ್ತಾರೆ, ಬೀದಿ ರಂಪಾಟ ಮಾಡ್ತಾರೆ ಅಂತ ಹೇಳೋರ್ಗೆ ಅದು ಅವ್ರಿಗ್ ಹಂಗ ಅನ್ಸುತ್ತೆ. ನಮಗೆ ಜನರಿಗೆ ಮುಟ್ಟುವಂತ ಕೆಲ್ಸ ಮಾಡ್ತಾ ಇದೀರಿ. ನೀವೆಲ್ಲ ನಮ್ಗೆ ಕೈ ಜೋಡಿಸಿದ್ರೆ ಇನ್ನಷ್ಟು ಬಲ ಸಿಗುತ್ತೆ, ಇನ್ನಷ್ಟು ಶಕ್ತಿ ಸಿಗುತ್ತೆ. ಸತ್ಯ ಸತ್ಯತೆಯನ್ನ ನೀವು ನಾವು ಎಲ್ಲಾರು ಸೇರಿ ಹೊರತರುವಂತ ಕೆಲಸ ಮಾಡೋಣ. ಯಾವುದೇ ಅಪಪ್ರಚಾರಕ್ಕೆ, ಧರ್ಮಗಳ ಬಗ್ಗೆ ತಂದಿಡುವಂಥದಕ್ಕೆ ಇವೆಲ್ಲ ನಂಬಕ್ ಹೋಗ್ಬೇಡಿ. ಹಾಗೆ ಪಕ್ಷಗಳ ಮಧ್ಯೆ ತಂದಿಡುವಂಥದಕ್ಕೆ ಯಾರು ನಂಬಕ್ ಹೋಗ್ಬೇಡಿ. ಇಲ್ಲಿ ಪಕ್ಷ, ಜಾತಿ, ಧರ್ಮ ಎಲ್ಲವನ್ನು ಬಿಟ್ಟು ನಮ್ಮ ಮನೆ ಹೆಣ್ಮಗಳು soujanya, ನನ್ನ ತಂಗಿ soujanya, ನನ್ನ ಅಕ್ಕ soujanya, ನನ್ನ ಮಗಳು soujanya ಅಂತೇಳಿ ಪ್ರತಿ ಒಬ್ರು soujanya ಪರ ಹೋರಾಟಗಾರರ ಜೊತೆ ಅಲ್ಲ, ಸೌಜನ್ಯಳ ತಾಯಿ ಜೊತೆ ಕೈ ಜೋಡಿಸಿ. ಯಾಕಂದ್ರೆ ಇವತ್ತು ತಾಯಿ ಗಂಡ ಇರೋರ್ಗುನು ಅವ್ರನ್ನ ಒಂಥರ ನೋಡ್ತಾ ಇದ್ರು, ಗಂಡ ಸತ್ತಿದ ತಕ್ಷಣ ಆ ಮಹಿಳೆನ ಯಾವ ತರ ಟ್ರೋಲ್ ಮಾಡಾಕ್ತಾ ಇದಾರಂತ ಪ್ರತಿಯೊಬ್ರು ನೋಡ್ತಾ ಇದೀರಾ. ಅದೆಲ್ಲ ನಿಮ್ಮ ಗಮನಕ್ಕೆ ಬಂದಿದ್ರೆ, ನಿಮಗೂ ಕರುಳಂತ ಇತ್ತಂದ್ರೆ, ನಾವೆಲ್ಲ ಬಂದಿರೋದು ಹೊರಗಡೆ ಅದೇ ತಾಯಿ ಗರ್ಭದಿಂದ. ಯಾವ ರೇಪಿಸ್ಟ್ ಇದ್ದಾರೆ ಅವರು ಸಹ ಅದೇ ತಾಯಿ ಗರ್ಭದಿಂದ. ಬಟ್ ಅವರು ಸೌಜನ್ಯನೇ ಮಣ್ಣು ತುಂಬಿ ಅವಳು ಯೋನಿಗೆ ಬರ್ಬರ್ವಾಗಿ ಹತ್ಯೆ ಮಾಡಿದಾರಲ್ಲ, ಅದು ಹೆಣ್ಣು ಅಂತ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ, ಹೆಣ್ಣಿನ ಬೆಲೆ ಏನಂತ ಅವ್ರಿಗೆ ತಿಳಿಸ್ಬೇಕು ಅಂದ್ರೆ, ಕಾಮುಕರಿಗೆ ಅರ್ಥ ಮಾಡಿಸ್ಬೇಕಂದ್ರೆ ಇಡೀ ರಾಜ್ಯದ ಜನರ, ದೇಶದ ಜನರ ಇನ್ನಷ್ಟು ಶಕ್ತಿ ಬೆಂಬಲ soujanya ಪರ ಹೋರಾಟಗಾರರಿಗೆ, soujanya ಕುಟುಂಬಕ್ಕೆ ತುಂಬಾ ಮುಖ್ಯ ಆಗಿದೆ. ಎಲ್ಲರೂ ಕೈ ಜೋಡಿಸಿ, ಡೆಫಿನೆಟ್ಲಿ ಸತ್ಯ ಹೊರಗಡೆ ಬಂದೇ ಬರುತ್ತೆ, ಪಾಪಿಗಳಿಗೆ ಶಿಕ್ಷೆ ಆಗೇ ಆಗತ್ತೆ. Justice for Soujanya.